Hi friends, welcome back to our YouTube channel. ನಾನು ನಿಮ್ಮ ಸೋನುಗಿರಿ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವತ್ತಿನ ವ್ಲಾಗ್ ಅಂತಂದರೆ, ನಾನು ನನ್ನ ಹಸ್ಬೆಂಡ್ ಇಬ್ಬರು ಆಚೆ ಹೋಗ್ತಿದ್ದೀವಿ. ಎಂತಕ್ಕೆ ಅಂದರೆ ಇವತ್ತು ರಾಮನಗರದಲ್ಲಿ ಜಾತ್ರೆ ಅಲ್ವಾ. ನನ್ನ ಹಸ್ಬೆಂಡ್ ಫೋನ್ ಮಾಡಿ ನಾನು ಬರ್ತೀನಿ, ನೀನು ರೆಡಿ ಆಗಿರು ಅಂತ ಫೋನ್ ಮಾಡಿದರು. ನಾನು ಅವ್ರು ಬರೋ ಅಷ್ಟರಲ್ಲಿ ರೆಡಿ ಆಗಿದೆ. ಫೈನಲಿ ನಾನು ಈ ರೀತಿ ರೆಡಿ ಆದೆ. ನಾನು ರೆಡಿ ಆಗೋ ಅಷ್ಟರಲ್ಲಿ ಅವರು ಕೂಡ ಮನೆಗೆ ಬಂದರು.
ಇಲ್ಲ ಕಣಲಿ.
ಅವ್ರು ಬರೋ ಅಷ್ಟರಲ್ಲಿ ಟೀ ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ನಾನು ಟೀ ಮಾಡ್ಕೊಂಡು ಬಂದೆ. ಅವರಷ್ಟರಲ್ಲಿ ನಾನು ಫ್ರೆಶ್ ಅಪ್ ಆಗಿ ಬರ್ತೀನಿ ಅಂತ ಹೋಗಿ ಫ್ರೆಶ್ ಅಪ್ ಆಗಿ ಅವ್ರು ಹೋಗಿ ರೆಡಿ ಆಗೋದಕ್ಕೆ ಅಂತ ರೂಮಿಗೆ ಹೋದರು. ಅವ್ರದ್ದೇನು ರೆಡಿ ಆಗೋದೇನಿರಲಿಲ್ಲ.
ನಿಮ್ ಸೋನು ಬರಲ್ವಂತ
ಗೊತ್ತಿಲ್ಲ.
ಕೇಳಿಲ್ವಾ?
ಅವ್ರು ವೀಡಿಯೋ ಮಾಡ್ತಿರೋದು ನೋಡಿ ನಾನು ನಗ್ತಾಯಿದ್ರು, ಮಾಡಬೇಡ ಅಂತ. ಅಲ್ಲಿಂದ ಫೈನಲಾಗಿ ನಾವು ಹೊರಟ್ವಿ. ನಾವು ಹೊರಡೋ ಅಷ್ಟರಲ್ಲಿ ಅಲ್ಲಿ ತುಂಬ ಮಳೆ ಶುರು ಆಗೋಯಿತು. ಅಯ್ಯೋ, ಮಳೇಲಿ ನೆನ್ಕೊಂಡು ಹೋಗ್ಬೇಕಾ ನೀನು, ಈ ಮಳೇಲಿ ಹೋಗ್ಬೇಕಾ ಅಂತ ಹೇಳ್ತಾಯಿದ್ರು ಅವರು. ಆದರೆ ನಾನು ನೋಡಬೇಕು, ನಾನು ಹೋಗಬೇಕು ಅಂತ ಕೇಳಿದ ತಕ್ಷಣ ಅವ್ರು ನನ್ನ ಕರ್ಕೊಂಡೋದರು. ನಿಜ ಏನು ಅಂತ ಅಂದರೆ, ನಾನು ಅವ್ರು ಅವ್ರನ್ನ ಪಡೆದಿರೋದೇ ನನ್ನ ಪುಣ್ಯ ಅಂತಲೇ ಹೇಳ್ಕೊಬೋದು. ನನ್ನ ಹಸ್ಬೆಂಡ್ ನನ್ನನ್ನು ಅರ್ಥ ಮಾಡಿಕೊಂಡು ನನ್ನ ಕೋಪದಲ್ಲೂ ಕೂಡ ನನ್ನನ್ನು ಸಮಾಧಾನ ಮಾಡಿ, ನಾನು ಅವ್ರ ಮೇಲೆ ಎಷ್ಟೇ ರೇಗಾಡಿದ್ರು ಅವ್ರು ನನಗೆ ಒಂದು ಮಾತು ಏನೂ ಅನ್ನೋದಿಲ್ಲ. ಒಂದು ಹೆಣ್ಣಿಗೆ ಅವಳನ್ನ ಅರ್ಥ ಮಾಡ್ಕೊಳ್ಳೋ ಗಂಡ ಸಿಗೋದೇ ಅಪರೂಪ. ಅದರಲ್ಲಿ ನನಗೆ ಅವ್ರು ಸಿಕ್ಕಿದ್ದಾರೆ, ಅದು ನನ್ನ ಪುಣ್ಯ ಅಂತಲೇ ಹೇಳ್ಬೋದು. ನಾನು ನನ್ನ ಲೈಫಲ್ಲಿ ಯಾರಿಗಾದರೂ ನಾನು ಫಸ್ಟು ಪ್ರಿಯಾರಿಟಿ ಕೊಡ್ತೀನಿ ಅಂತ ಅಂದರೆ ಅದು ನನ್ನ ಹಸ್ಬೆಂಡಿಗೆ ಮಾತ್ರ. ನಾನು ನಿಜ ಅವ್ರ ವಿಷಯದಲ್ಲಿ ಮಾತ್ರ ನಾನು ತುಂಬಾ ಲಕ್ಕಿ ಅಂತಲೇ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಈ ಥರ ಗಂಡ ಸಿಗೋದಿಲ್ಲ, ಬಟ್ ನನಗೆ ಸಿಕ್ಕಿದ್ದಾರೆ, ಅದು ನನ್ನ ಪುಣ್ಯ. ನೆಕ್ಸ್ಟ್ ನೀವೇ ನೋಡಿರ್ಬೋದು ಅಲ್ಲಿ ಎಷ್ಟು ರಶ್ ಇತ್ತು ಅಂತ, ತುಂಬಾ ಟ್ರಾಫಿಕ್ ಇತ್ತು. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಏನು ಮಾಡಿದ್ರು, ಇಲ್ಲಿ ತುಂಬ ಲೇಟ್ ಆಗುತ್ತೆ ಹೋಗೋದಕ್ಕೆ ಅಂದ್ಬಿಟ್ಟು ನಾವು ಶಾರ್ಟ್ಕಟ್ಟಲ್ಲಿ ಬಂದುಬಿಟ್ವಿ. ನೆಕ್ಸ್ಟ್ ಅಲ್ಲೇ ನಿಯರ್ ನಾವು ಬಂದು ಅವರು ನನ್ನ ಬೈಕ್ ಪಾರ್ಕ್ ಮಾಡಿ ಬರ್ತೀನಿ ಅಂತ ಅಂದ್ಬಿಟ್ಟು ಹೋಗಿದ್ರು ಅವರು.
ಎಷ್ಟ್ ಚೆನ್ನಾಗೈತೆ ನೋಡು ಎಂಟ್ರೆನ್ಸ್.
ಕೊಡೋರ್ ಕಣೋ, ಎಲ್ಲ ಕೊಟ್ಟ ಹೋದಕ್ಕೆ ನಾಳೆ ಕೊಡ್ತಾರೆ ಇಲ್ಲಿ.
ಬಾ ಮತ್ತೆ ಇಸ್ಕೊಳ್ಳೋಣ.
ಹಾ.
ಇಸ್ಕೊಳ್ಳೋಣ ಬಾ.
ಅವರು ಇಲ್ಲಿ ಬಿರಿಯಾನಿ ಕೊಡ್ತಾರೆ ಈಸ್ಕೊಳ್ಳೋಣ ಅಂತ ಹೇಳ್ತಿದ್ರು, ಬಟ್ ಅಲ್ಲಿ ಆಗಲೇ ಎಲ್ಲ ಕೊಟ್ಟು ಮುಗಿಸ್ಬಿಟ್ಟಿದ್ರು. ಇನ್ನೇನು ಬಿಡು ಅಂತ ನಾವು ಅಲ್ಲಿಂದ ಬಂದ್ವಿ. ನೋಡಿ, ನನ್ನ ಹಸ್ಬೆಂಡ್ ನನ್ನನ್ನು ಯಾವ ರೀತಿ ಜೋಪಾನ ಮಾಡ್ತಾರೆ ಗೊತ್ತಾ? ಅವ್ರು ಎಲ್ಲಿಗೆ ಹೋದರೂ ಇದೇ ಥರ ಕೈ ಹಿಡ್ಕೊಂಡು ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಕರ್ಕೊಂಡು ಬರ್ತಾರೆ. ತುಂಬ ಜೋಪಾನ ಮಾಡ್ತಾರೆ ನನ್ನನ್ನು.
ನೋ, ಕೊಡೇಲಿ, ಮ್ಯಾಲಕ್ಕೆತ್ ಮಾಡ್ತೀನಿ. ಹುಷಾರು, ನಾವು ಒಬ್ಬನೇ ಮಾಡ್ತೀನಿ. ನಾವು ಎಲ್ಲ ರೇಟ್ ಜಾಸ್ತಿ ಚಿನ್ನಿ.
ಒಂದು ತಾಯಿ ತನ್ನ ಮಗುವನ್ನು ಹೇಗೆ ಜೋಪಾನ ಮಾಡ್ತಾಳೋ, ಹೇಗೆ ಆರೈಕೆ ಮಾಡ್ತಾಳೋ, ಹೇಗೆ ನೋಡ್ಕೊಳ್ತಾಳೋ, ಇವರು ಕೂಡ ಹಾಗೆ ನನ್ನನ್ನು ಅಷ್ಟೇ ಜೋಪಾನ ಮಾಡ್ತಾರೆ.
ಹ್ಮ್. ನೂರು ರೂಪಾಯಿ.
ನಾನು ನೆಕ್ಸ್ಟ್ ಆ ಬ್ಯಾಂಗಲ್ನ ತೊಗೊಳ್ಳೋಣ ಅಂತ ನೋಡಿದೆ. ಅವರು ಹಂಡ್ರೆಡ್ ರುಪೀಸ್ ಹೇಳ್ತಾಯಿದ್ರು. ನನ್ನ ಹಸ್ಬೆಂಡ್ ಇವಾಗೆಲ್ಲ ರೇಟ್ ಜಾಸ್ತಿ, ನೆಕ್ಸ್ಟು ಇನ್ನೊಂದು ತ್ರೀ ಟು ಫೋರ್ ಡೇಸ್ ಆದಮೇಲೆ ಮತ್ತೆ ಇನ್ನೊಂದು ಸಲ ಕರ್ಕೊಬಂದಾಗ ಅವಾಗೆಲ್ಲ ರೇಟೆಲ್ಲ ಕಮ್ಮಿ ಆಗಿರುತ್ತೆ, ಅವಾಗ ತೊಗೊಳ್ಳುವ ಬಾ ಅಂತ ಕರ್ಕೊಬಂದುಬಿಟ್ರು. ನೆಕ್ಸ್ಟು ನಾವು ಅಲ್ಲೊಂದು ಪಾಪು ಫೋಟೋ ನೋಡಿದ್ವಿ, ನಮ್ಗೆ ತುಂಬ ಇಷ್ಟ ಆಯಿತು. ಬಟ್ ಅದನ್ನು ತೊಗೊಳ್ಳೋ ಈ ಕಡೆಯಿಂದ ಹೋಗ್ಬೇಕಾದ್ರೆ ತೊಗೊಳ್ಳಿಲ್ಲ, ಆ ಕಡೆಯಿಂದ ತೊಗೊಳ್ಳೋಣ ಅನ್ನೋಷ್ಟರಲ್ಲಿ ಯಾರೋ ತೊಗೊಬಿಟ್ಟಿದ್ರು. ನನಗೆ ತುಂಬಾ ಇಷ್ಟ ಆಗಿತ್ತು ಆ ಫೋಟೋ. ಬಟ್ ಕೊನೆಗೆ ಆ ಫೋಟೋ ನಮಗೆ ಸಿಗಲೇ ಇಲ್ಲ. ಬಿಡು ಅಂದ್ಬಿಟ್ಟು ನಾವು ಸುಮ್ಮನಾದ್ವಿ. ನೆಕ್ಸ್ಟ್ ನನಗೆ ಅಲ್ಲಿ ಸ್ವೀಟ್ ಕಾರ್ನ್ ತಿನ್ನಬೇಕು ಅನಿಸ್ತಿತ್ತು. ನಾನು ಕೊಡಿಸಿ ಅಂತ ಹೇಳಿದೆ. ಅವರು ಬೇಡ, ಹೊಟ್ಟೆ ನೋವು ಬರುತ್ತೆ ಅದೆಲ್ಲ ತಿಂದರೆ ಅಂತ ಹೇಳ್ತಾಯಿದ್ರು. ನಾನಿಲ್ಲ, ನನಗೆ ಬೇಕೇ ಬೇಕು ಅಂತ ಕೇಳಿದೆ. ಆಮೇಲೆ ಅವ್ರು ಕೊಡಿಸಿದ್ರು. ನೆಕ್ಸ್ಟು ನಾವು ಅದನ್ನು ತಿಂದ್ಕೊಂಡು ನಾವು ಬಂದುಬಿಟ್ವಿ. ನಂದು ಅವ್ರದ್ದು ಒಂದು ಸ್ಮಾಲ್ ಕ್ಲಿಪ್ಪಿಂಗ್ಸ್ ಇರಲಿ ಅಂತ ಅಂದ್ಬಿಟ್ಟು ಒಂದು ವೀಡಿಯೋ ಮಾಡಿಕೊಂಡೆ. ನೆಕ್ಸ್ಟ್ ನಾವು ಅಲ್ಲಿಂದ ಟೈಮ್ ಆಯಿತು, ಮನೆಗೆ ಹೋಗೋಣ ಅಂತ ಬರ್ತಿದ್ವಿ. ಆ ಕಡೆಯಿಂದ ಬರಬೇಕಾದ್ರೆ ಅಲ್ಲಿ ಮಕ್ಕಳುಗಳೆಲ್ಲ ಆಟ ಆಡ್ತಿದ್ದು. ಅವ್ರು ಆಟ ಆಡೋದನ್ನ ನೋಡಿ ನಮಗೆ ಆಟ ಆಡಬೇಕು ಅನಿಸುತ್ತೆ, ಬಟ್ ನಾವು ಅದನ್ನೆಲ್ಲ ಆಡೋಕ್ಕಾಗೋದಿಲ್ಲ. ಅದು ಈ ಟೈಮಲ್ಲಂತೂ ಯಾರೂ ಆಡಿಸೋದು ಇಲ್ಲ. ನೆಕ್ಸ್ಟ್ ಹೆಂಗೋ ಮಾಡಿ ಆ ರಶಲ್ಲೂ ನಾವು ಫ್ರಂಟ್ ಸ್ಟೇಜ್ ಹತ್ರ ಹೋದ್ವಿ. ಅಲ್ಲಿ ಅನುಶ್ರೀ ಅವರು ಆ್ಯಂಕರಿಂಗ್ ಮಾಡ್ತಾಯಿದ್ರು. ನೆಕ್ಸ್ಟ್ ಅಲ್ಲಿ ನಮ್ಮ ಬಾಸ್ದು ಒಂದು ಫ್ಲ್ಯಾಗ್ನ ಇಟ್ಕೊಂಡು ಹೋಸ್ಟ್ ಮಾಡ್ತಿದ್ರು. ನಿಜ ತುಂಬಾ ಖುಷಿ ಆಯಿತು.
ಅಭಿಮಾನದಿಂದ ದರ್ಶನ್ ಸರ್ ಅವರ ಬಾವುಟವನ್ನ ಹಾರಿಸ್ತಾ ಇದ್ದಾರೆ. ಎಷ್ಟು ಪ್ರೀತಿಯಿಂದ ಪ್ರೋಗ್ರಾಮ್ ಅಲ್ಲಿಂದ ಹಿಡಿದು ಈಗಿನವರೆಗೂ ಅವರು ದರ್ಶನ್ ಸರ್ ಅವರ ಬಾವುಟ ರಾರಾಜಿಸ್ತಾ ಇದೆ. ಸೊ ದರ್ಶನ್ ಸರ್ಗೆ ನಮ್ಮ ರಾಮನಗರದ ಮೂಲಕ ಒಂದು ದೊಡ್ಡ ಚಪ್ಪಾಳೆ ಬರಬೇಕು ಪ್ಲೀಸ್.
ನೆಕ್ಸ್ಟ್ ನಾವು ಅಲ್ಲಿಂದ ಬಂದುಬಿಟ್ವಿ. ನನ್ನ ಕೈಲಿ ನಿಂತ್ಕೊಳ್ಳೋಕ್ಕಾಗ್ತಿರ್ಲಿಲ್ಲ. ನಾವು ಇನ್ನೂ ಊಟ ಬೇರೆ ಮಾಡಿರಲಿಲ್ಲ. ಊಟ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲೊಂದು ಪ್ಲೇಸಿಗೆ ಬಂದ್ವಿ. ಅವರು ಹೋಗಿ ಊಟ ತೊಗೊಂಡು ಬಂದರು, ಪುಳಿಯೋಗರೆ ತಂದರು. ಬಟ್ ನಮ್ಗೆ ಅಲ್ಲಿ ಊಟ ತಿಂದಮೇಲೆ ನಮ್ಗೆ ಹೊಟ್ಟೆನೇ ತುಂಬಲಿಲ್ಲ. ಮತ್ತು ನಾವು ಅಲ್ಲಿಂದ ಪುಳಿಯೋಗರೆ ತಿಂದ್ಕೊಂಡು ನಮಗಿನ್ನೂ ಹೊಟ್ಟೆ ತುಂಬಿಲ್ಲ ಅಂದ್ಬಿಟ್ಟು ತಿರ್ಗಾ ಮತ್ತೆ ಚುರುಮುರಿ ತಿನ್ನೋಣ ಅಂತ ಅನ್ ಅಂದ್ಬಿಟ್ಟು ಹೋದ್ವಿ. ಅಲ್ಲಿ ನೆಕ್ಸ್ಟ್ ಅದನ್ನು ತಿಂದ್ಕೊಂಡು ನಾವು ಮತ್ತೆ ನನಗೆ ಇನ್ನೂ ಏನಾದರೂ ತಿನ್ನಬೇಕು ಅನಿಸ್ತಿತ್ತು. ನೆಕ್ಸ್ಟ್ ನನ್ನ ಹಸ್ಬೆಂಡ್ ಬಂದು ನನಗೆ ಎಗ್ ರೋಲ್ ಅಂತ ಕೊಡಿಸಿದ್ರು. ಅದೊಂದು ವೀಡಿಯೋ ಕ್ಲಿಪ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನೆಕ್ಸ್ಟು ನಾವು ಅದನ್ನು ತಿಂದ್ಕೊಂಡು ಟೈಮ್ ಆಗಿತ್ತು ಅಂತ ಅಂದ್ಬಿಟ್ಟು ಬಂದುಬಿಟ್ವಿ. ಅಲ್ಲಿ ಫೈನಲಾಗಿ ನಾನು ಇದೊಂದು ಟೋಪಿ ತೊಗೊಂಡೆ, ನಂಗೆ ತುಂಬಾ ಇಷ್ಟ ಆಯಿತು ಅದು. ನಾವು ಅಲ್ಲಿಂದ ಹೊರಡುವಾಗ ಆಗಲೇ ಹನ್ನೆರಡು ಗಂಟೆ ಆಗಿಬಿಟ್ಟಿತ್ತು. ನಾವು ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿ ಬಂದುಬಿಟ್ವಿ. ನನ್ನ ಹಸ್ಬೆಂಡ್ ನೆಕ್ಸ್ಟು ಅಲ್ಲಿ ಪೆಟ್ರೋಲ್ ಬಂಕ್ ಹತ್ರ ನಾನು ಪೆಟ್ರೋಲ್ ಹಾಕ್ಸ್ಕೊಂಡು ಬರ್ತೀನಿ ನಿಂತ್ಕೊ ಅಂತ ಹೇಳ್ಬಿಟ್ಟು ಅವರು ಪೆಟ್ರೋಲ್ ಹಾಕ್ಸ್ಕೊತಾ ಇದ್ದರು. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿದ್ದೀರೋ ಅವರೆಲ್ರಿಗೂ ತುಂಬಾ thanks. ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ಹೇಳ್ತಾ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ. Take care.